Yalanduru ತಾಲೂಕಿನ ಮಾಂಬಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಇಂದು ನಡೆದ ಸಾಮಾಜಿಕ ಪರಿಶೋಧನೆ ಸಭೆ ಗೊಂದಲದ ಗೂಡಾಗಿತ್ತು. ಕೆಲವು ಸ್ಥಳಗಳಲ್ಲಿ ನರೇಗಾ ಕಾಮಗಾರಿ ಕೆಲಸ ನಡೆದಿಲ್ಲ ಎಂದು ಶಿವಣ್ಣ ಆಕ್ರೋಶ ವ್ಯಕ್ತಪಡಿಸಿದರು. ಕೆಲಸವಾಗದೇ ಇದ್ರೂ ಬಿಲ್ ಮಾತ್ರ ಆಗಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ಇಡೀ ಸಭೆಯಲ್ಲಿ ನರೇಗಾ ಕಾಮಗಾರಿಯ ಕೆಲಸವನ್ನು ಆಯ್ಕೆಯಾಗಿರುವ ಗ್ರಾಮ ಪಂಚಾಯಿತಿಯ ಸದಸ್ಯರೇ ಮಾಡಿರುವುದು ಕಂಡುಬಂದಿದೆ. ಕಾಮಗಾರಿಯ ನಿಯಮದಂತೆ ನರೇಗಾ ಕಾಮಗಾರಿಯನ್ನ ಆಯ್ಕೆಯಾದ ಗ್ರಾಮ ಪಂಚಾಯಿತಿ ಸದಸ್ಯರು ಮಾಡುವ ಹಾಗಿಲ್ಲ. ಆದರೆ ಮಾಂಬಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಸದಸ್ಯರೇ ಕೆಲಸ ಮಾಡಿಸಿರುವ ಉದಾಹರಣೆಗಳು ಸಭೆಯಲ್ಲಿ ಕಂಡುಬಂದಿದೆ. ಈ ಹಿನ್ನೆಲೆಯಲ್ಲಿ ಗ್ರಾಮ ಪಂಚಾಯಿತಿ ಗೊಂದಲದ ಗೂಡಾದ ಘಟನೆ ನಡೆಯಿತು.
ಹೇಳಿದ್ರೆ ಐವತ್ನಾಲ್ಕು ಟೋಟಲ್.
ಐವತ್ತಾರು ಇನ್ನು ಇನ್ನೂ ಎರಡು ದಿನ ಬೇಕಾಯ್ತು. ಸಮ ಸಂಬಂಧದ ಉತ್ತರ ಕೊಡಕ್ ಬರಲ್ಲ.
ಹದಿನಾಲ್ಕು ವಾರ್ಷಿಕನ ಯೋಜನೆ ನಾನು ಕೇಳ್ತಾ ಇರೋದು ಐದು ವರ್ಷದ ಕಾರ್ಯಕ್ರಮ, ನಾ ಒಂದು ವರ್ಷದ ಕಾರ್ಯಕ್ರಮ.
ಇದು ಮೂರು ವರ್ಷದ ಕಾರ್ಯಕ್ರಮ, ಇದು. ಇದು ಮೂರು ವರ್ಷದ ಕಾರ್ಯಕ್ರಮ.
ಅಲ್ಲಿ ಇದನ್ನ ಪಂಚವಾರ್ಷಿಕಕ್ಕೆ ತಕೊಂಡು ಹೊರಟೋಗಿ.
ಪಂಚವರ್ಷಗಳ ತ್ರಿಮಾಯ
ತ್ರೈಮಾಸಿಕ.
ಮೂರು ವರ್ಷ ಕಾರ್ಯಕ್ರಮ ಹಾಕಬೇಕಷ್ಟೇ.
ಅಲ್ರಿ, ಒಂದಕ್ಕೊಂದಕ್ಕೆ ಹೊಂದಾಣಿಕೆ
ಒಂದಕ್ಕೊಂದು ಹೋಲಿಕೆ ಇಲ್ಲ, ಸಂಬಂಧ ಇಲ್ಲ, ಸುಮ್ನೆ ಅಸಂಬದ್ಧವಾದ ಏನಕ್ಕೆ ಅದು?
ಇದು ಹೊಸ ಕಾರ್ಯಕ್ರಮಗಳನ್ನ ಏನ್ ಹೇಳ್ತಾರೆ? ಕಾರ್ಯಕ್ರಮ.
ನಾವೇನು
ಸಾಮಗ್ರಿ ಬಿಲ್ ಕೆಲವೊಂದು ಆಗ ನೆಕ್ಸ್ಟ್ ಆಡಿಟ್ ಬರ್ತದೆ, ಆಗ ನೀವು ಕೆಲಸನೇ ಮಾಡಿಲ್ಲ ಅಂತ.
ಸರ್, ಈಗ ಈಗ ನೀವೇನ್ ಹೇಳ್ತೀರಿ ಗೊತ್ತೀಗ? ಇದನ್ನ ಹೇಳ್ತಾ ಅಲ್ವಾ, ಇದು ಕ್ರಿಯೇಟ್ ಮಾಡಿದ್ರೆ ಇದನ್ನು ಇಪ್ಪತ್ತೊಂದರಲ್ಲಿ ಕೆಲಸ ಮಾಡೋದು ಇಪ್ಪತ್ತೆರಡರಲ್ಲಿ, ಈಗ ಬಿಲ್ ತಗೊಂಡು ಹಿಂಗೆ ಅಂತಾರೆ. ಒಬ್ರಿಗೊಬ್ರು ಒಂದಕ್ಕೊಂದು ತಾಳನೇ ಇಲ್ಲ. ಈಗ ನಾವ್ ಯಾವ್ದೋ ಸರಿ ಅನ್ಕೊಳ್ಳೋದು, ಯಾವ್ದೋ ಸರಿ ಇಲ್ಲ ಅನ್ನಕ್ಕಾಗತ್ತು. ಅದಕ್ಕೆ ಬಂದು
ಕಾನೂನು ಪ್ರಕಾರ ಎಂಟು ಗಂಟೆ ದುಡಿಬೇಕು ಸರ್.
ನಾನು ಹನ್ನೆರಡು ಅವರ್ ಗದ್ದೆ ಗದ್ದೆಯಲ್ಲೇ ಇರ್ತೀನಿ ನಾನು. ಒಬ್ಬರು ನೋಡಲ್ಲ, ಎಲ್ಲೋ ನೋಡಿಲ್ಲ ನಾನು. ಬೆಳಗ್ಗೆ ಒಂದು ಟೈಮ್ ಬಂದ್ರೆ ಫೋಟೋ ತಗೊಂಡ್ರೆ ಹೋಗ್ತಾರೆ. ಮೊದ್ಲ ಮಧ್ಯಾಹ್ನ ಒಂದು ಗಂಟೆ ಬಂದ್ರೆ ಫೋಟೋ ತಗೊಂಡ್ರೆ ಹೋಗ್ತಾರೆ. ಕೆಲಸ ಎಲ್ಲಿ ಮಾಡ್ತಾ ಇದಾರೆ ಅಂತ. ನಾನು ಖುದ್ದು ನೋಡ್ತಾ ಇದ್ದೀನಿ. ಆಟೋದಲ್ಲಿ ಬಂದು ಫೋಟೋ ತಗೋತಿದ್ದಾರೆ. ಬಂದು ಮಧ್ಯಾಹ್ನ ಬಂದು ಆಟೋದಲ್ಲಿ ಬಂದು ಫೋಟೋ ತಗೋತಾರೆ. ನಾನು ಕೂದಾಕಿರೋ ಜಮೀನ ಜಮೀನು ನಾನು ಕೂದಾಕಿದ ಮೇಲೆ ಕಾಲುವೆ ಅದೇ ಫೋಟೋ ತಗೊಂಡು ಹೋಗಾರ ಬಿಲ್ ಮಾಡಕ್ಕೆ. ಕೆಲಸ ಎಲ್ಲಿ ಮಾಡಿದಾರೆ ಅಲ್ಲಿ? ಅವ್ರನ್ನ ನಾವು ಕೆಲ್ಸಕ್ಕೆ ಕರೆದ್ರೆ ಏನಂತಾರೆ ಗೊತ್ತಾ? ಏ ಪಂಚಾಯತಿಲಿ ಫೋಟೋ ತಗೊಂಡು ಮುನ್ನೂರ ಐವತ್ತು ರೂಪಾಯಿ ಕೊಡ್ತಾರೆ.
ಸರ್, ಈಗ ನಮ್ ಒಂದಕ್ಕೊಂದು ತಾಳೆ ಆಗ್ಬೇಕಾದ್ರೆ ನೀವು ಮೂರನ್ನು ಕೊಟ್ಟರೆ ಈಗ ಒಟ್ಟು ಟೋಟಲ್ ಇಲ್ಲಿ ನಾವು ಕಾಮಗಾರಿ ವೆಚ್ಚ ಮೂರು ಲಕ್ಷ ರೂಪಾಯಿ ಹಾಕೊಂಡಿದ್ದಾರೆ. ಮೂರು ಲಕ್ಷ ರೂಪಾಯಿ ಈ ವರ್ಷದಲ್ಲಿ ಖರ್ಚು ಮಾಡಿದ್ರೆ ಒಂದ್ ಲಕ್ಷ ಹದಿಮೂರು ಸಾವಿರದ ತೊಂಬತ್ನಾಲ್ಕು ರೂಪಾಯಿ ಆಯ್ತಲ್ವಾ? ಇನ್ನು ಉಳ್ಕ ಇನ್ನು ಎಷ್ಟು ಎರಡು ಲಕ್ಷ ಇದಲ್ವಾ? ಆ ಎರಡು ಲಕ್ಷ ರೂಪಾಯಿನ ಯಾವ ವರ್ಷದಲ್ಲಿ ಎಷ್ಟು ಖರ್ಚು ಮಾಡಿದ್ರೆ ಅನ್ನೋದು ಅವರು ಹೇಳಿದ್ರು ಎರಡು ವರ್ಷ ಖರ್ಚು ಮಾಡಿದ್ದಾರೆ ಅಂತ. ಅ- ಅದನ್ನ ಅದನ್ನು ಮೂರು ಮೂರು ವರ್ಷದ ದುಡ್ಡನ್ನು ಕೊಡ್ಬಿಟ್ರೆ ನಮ್ಗೆ ಸಿಗುತ್ತಲ್ಲ ಅಲ್ಲಿ.
ಹೌದು ಹೌದು.
ಮೂರು ಲಕ್ಷದ ವರ್ಕು.
ಹೌದು.
ಒಟ್ಟು ಆಗಿರೋದು ಎರಡು ಲಕ್ಷದ ಎಂಟು ಸಾವಿರ. ಈ ನಮ್ಮ ಅವಧಿಯಲ್ಲಿ ಒಂದು ಹದಿಮೂರು, ಮಿಕ್ಕಿದ್ದು ಹಿಂದಿನ ವರ್ಷ.
ಸರ್, ಅದನ್ನೇ ನಾನು ಈಗ ಅಲ್ಲ, ಈ ಅವಧಿಯಲ್ಲಿ
ಸ್ಟೇಟ್ಮೆಂಟ್ ಹತ್ರ
ನೆಟ್ಟಿಗೆ ಮಾಡದೆ ಇದು ಒಂದು ಇಲ್ಲಿ ಮಾಡಿಲ್ಲ, ಇಲ್ಲಿ ಮಾಡಿಲ್ಲ. ಇನ್ನೊಂದು ಬೇರೆ ಅವ್ರು ಮಾಡ್ತಾ ಹೋದ್ರೆ ಅದು ಹೋಗ್ತದ.
ಬರ್ಕದ ಆಗಿಲ್ಲ ಕೆಲಸ. ಬರ್ಕ ಏ ಬರ್ಕ ಬರ್ಕ.
ಇಲ್ಲಿ ಹೆಸರು ಬರ್ಕೊಂಡಿದ್ರೆ ಒಂದ್ ಜಾಗ, ಇವ್ರು ಕೇಳಿದ್ರೆ ಕೆಲಸ ಹೇಳಿದ್ರೆ ಬೇರೆ ಜಾಗ.
ಸ್ಥಳ ಬದಲಾವಣೆ ಬರ್ಕೊತಾ ಇದ್ದೀನಿ.
ಅಲ್ಲಲ್ಲ, ಅಯ್ಯೋ, ಸ್ಥಳ ಬಲ ಅಂತ ಬರ್ಕ ಬರ್ಕೊಳ್ಳೋದು ಮುಖ್ಯವಲ್ಲ, ಅದು ಲೆಕ್ಕಕ್ಕೆ ಬರಲ್ಲ. ಅದು ಯಾರು ಹೇಳುದು ನಿಮ್ಗೆ ಹಾಗಂತ?
ತೀರ್ಮಾನ ಹೇಳಿ.
ತೀರ್ಮಾನ ಏನ್ ಮಾತಾಡ ನಮ್ಮ ಇದೆಲ್ಲ ಒಂದ್ ಈಗ ಏನೇ ಏನೋ ಒಂದು ಕೆರೆನವ್ರ ಜಮೀನು ತಾರವಾಡಿತ್ತು ಹೋಗ್ಕೊಳ್ಳಿ, ಅದು ಮುಂದೆ ಕೆಲಸ ಆಯ್ತು ನಮ್ದು. ಇದು ದೊಡ್ಡ ಬರ್ತಾ ಕಿನ್ಕಳಿ ಮುಖ್ಯ ರಸ್ತೆ ರಸ್ತೆ ಬಿದ್ದು ಅದು ಹೋಗ್ಕೊಳ್ಳಿ. ಇದು ಮನೆಯನವರ ಜಮೀನಿಂದ ಒಂದರ ಮಾದನವರ ಜಮೀನಿಗೆ ಅಂದ್ರೆ ಒಂದರ ಮಾದನ ಮನೆಗೆ ಹೋಗೋದು ಮ- ಜಮೀನಿಂದ ಮನೆಯ ಮನೆಗೆ ಒಂದೇ ರೋಡು. ನಮ್ಮ ಜ- ನಮ್ಮ ಜಮೀನಿಂದ ನಮ್ಮ ಪಂಪ್ ಸೆಟ್ ಇದೆಯಲ್ಲ ಅಲ್ಲಿಂದ. ಬಟ್ ಇವ್ರು ಹೇಳ್ತಾರೆ ಏನಪ್ಪ ಅಂದ್ರೆ ಚಾನಲ್ ರೋಡು ಅಂತ.
ನೀವು ಬಿಲ್ ಮಾಡ್ಕೊಂಡಿದ್ದಾರೆ ಅಷ್ಟೇ.
ಸ್ವಾಮಿ, ಸ್ವಂತ ನಾವೇ ತಕೊಂಡಿರೋ ಅದನ್ನ. ಆ ಕಡೆ
ನಾವೇ ತಕೊಂಡಿದೀವಿ ನಾವು ಆ ಕೆಲ್ಸನ.
ಜಮೀನವರು ಖಾಲಿ ಮಾಡ್ಕೊಂಡಿರೋ ಅದನ್ನ.
ಇಲ್ಲ ಇಲ್ಲ, ನಾವೇ ಮಾಡ್ಸಿದೀವಿ ಆ ಕೆಲಸ.
ಸರ್, ಇದು ಆರ್ನೂರು ಮೀಟರ್ ವರ್ಕ್ ಆಗೈತೆ ಅಂತ
ಇರಿ ಇರಿ ಸರ್, ಇರಿ ಸರ್.
ಸರ್, ಇದು ಸರ್
ಮೈಕ್ ತಗೊಳ್ಳಿ ಸರ್.
ಹಲೋ ಸರ್, ಇದು ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರ ವರ್ಕ್ ಅನ್ಸುತ್ತೆ. ಐದು ಲಕ್ಷ ವರ್ಕು, ನಾಲ್ಕು ತೊಂಬತ್ನಾಲ್ಕು ಐನೂರ ಇಪ್ಪತ್ತು ರೂಪಾಯಿ ಈಗ ಆಲ್ರೆಡಿ ಸಪ್ಲೈ ಬಿಲ್ ಮತ್ತೆ ಸಾಮಗ್ರಿ ಖರ್ಚಾಗಿರೋದು. ನಂಬರ್ ಹದಿನೈದು ಸಾವಿರದ ಒಂದು ನಾವು ಪೇಜ್ ನಂಬರ್ ನಲವತ್ತೆರಡು ನೋಡಿದಾಗ ಆರ್ನೂರು ಮೀಟ್ರು ಮೂರು ಮುಕ್ಕಾಲು ಮೀಟರ್ ರೋಡು ಮಾಡಿರುವಂಥದ್ದು ತೋರ್ಸೋರು ನಮಗೆ.
ಸರ್, ಅದನ್ನೆಲ್ಲ
ಹೇಳ್ತೇನೆ.
ಇವ್ರ ಜಮೀನು, ಇವ್ರ ಜಮೀನು.
ಕಿರುಕುಳಿ ಮುಖ್ಯ ರಸ್ತೆವರೆಗೆ
ಹಿಂಗೆ
ನಾವು ನಮ್ಮ ಯಳಂದೂರು ತಾಲೂಕಲ್ಲಿ ಕೆಲವು ಗ್ರಾಮ ಪಂಚಾಯತ್ಗಳಲ್ಲಿ ಸಾಕಷ್ಟು ಅನುದಾನನ ಖರ್ಚು ಮಾಡಿರುವಂಥ ನೋಡಿದ್ದೀವಿ. ಇಲ್ಲಿ ನಮ್ಮ ಒಂದು ಮೂರನೇ ಲೋಯೆಸ್ಟ್ ಎಕ್ಸ್ಪೆಂಡಿಚರ್ ನಮ್ಮ ಈ ಒಂದು ಮಾಮೂಲಿ ಪಂಚಾಯತ್ಲಿ ಆಗಿರುವಂಥದ್ದು. ಮೊದಲಿಗೆ ದುಗ್ಗಟ್ಟಿ ಬರೀ ನಾಲ್ಕು ಲಕ್ಷ ಎನ್ ಎಮ್ ಆರ್ ಆಗೈತೆ.